ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಅವ್ನು ನನ್ನ ಜೊತೆ ಸ್ನೇಹ ಮಾಡಿದ್ದು ಯಾರು ಕೇಳ್ತಾರೆ? ನಮ್ಮ ಮಧ್ಯೆ ಏನೋ ಇತ್ತಂದ ಮಾತಾಡ್ತಾರೆ ಅಲ್ವಾ ಅಣ್ಣ? ಯಾರು ಒಳಗಣ್ಣಿಂದ ನೋಡ್ತಾರೆ ಹೇಳು? ಒಂದು ಹುಡುಗ ಹುಡುಗಿ ಜೊತೆಗಿದ್ರೆ ಅಣ್ಣ ತಂಗಿ ಅಂತ ಭಾವಿಸೋ ಮನಸ್ಸು, ಸ್ನೇಹ ಅಂತ ನಂಬೋ ತಾಳ್ಮೆ ಯಾರಿಗಿದೆ ಇಲ್ಲಿ ಹೇಳು? ಹುಡುಗ ಆದವನು ಹುಡುಗಿ ಜೊತೆಗೆ ಒಂದಡಿ ಅಂತರ ಕಾದಿದ್ರು ಹುಡುಗಿ ಹುಡುಗನ ಜೊತೆಗೆ ಅಂಟ್ಕೊಂಡಿದ್ಲು ಅಂತಾನೆ ತಾನೆ ಎಲ್ರು ಮಾತಾಡೋದು ಎಂದು ಆಕೆ ತಿಳಿ ಹೇಳುವಾಗ ವಿರಾಜ್ಗೆ ಆ ದಿನ ಆತ ಕುಡ್ದು ಸಿರಿ ಮನೆಗೆ ಹೋದದ್ದು ನೆನಪಾಯ್ತು. ಎಲ್ಲೋ ಒಂದು ಕಡೆ ಸಿರಿ ಕೂಡ ಇದೇ ರೀತಿ ಸೂಸೈಡ್ ಅಟೆಂಪ್ಟ್ ಮಾಡಿದ್ರೆ ಎನ್ನುವ ಹೆದರಿಕೆ ಶುರುವಾಯ್ತು ಅವನಿಗೆ. ಆ ಕ್ಷಣ ಸಿರಿ ಕೂಡ ವಿರಾಜ್ ಕಡೆ ಭಾವುಕಳಾದ ಹಾಗೆ ನೋಟ ಬೀರಿದ್ಲು. ಅವಳ ಸ್ವಂತ ತಂದೆಯೇ ಅವಳ ಮೇಲೆ ಅನುಮಾನ ಬಿದ್ದಿದ್ದು ಅವಳ ಕಣ್ಣ ಮುಂದಿತ್ತು. ಅದಕ್ಕೆ ಅದಕ್ಕೆ ನನಗೆ ಹಿಂಸೆ ಆಗ್ತಿದೆ ಅಣ್ಣ ಎಂದವಳ ನೋಡಿ, ಇರಬಹುದು, ಅದಕ್ಕೆ ನಿನ್ಗೆ ಅವನು ಕಿಸ್ ಮಾಡಿದ್ದು ಅವನ್ ತಪ್ಪು ಅನ್ನೋ ಹಾಗೆ ಎಲ್ರೂ ಮುಂದೆ ಒಂದ್ ಬಾರ್ಸೋದ್ ಬಿಟ್ಟು ಹೇಡಿ ಅಂತೆ ಸಾಯೋಕ್ ನೋಡಿದ್ಯಾ? ಸತ್ರೆ ಎಲ್ಲ ಪರಿಹಾರ ಆಗತ್ತಾ? ಆಗುತ್ತೆ ಅನ್ನೋದಾದ್ರೆ ಹೇಳು, ಈಗ್ಲೇ ಈ ಕ್ಷಣವೇ ಸಾಯಿ ಅಂತ ಬಿಟ್ಟು ಹೊರಗಡೆ ಹೋಗ್ತೀವಿ ಎಂದ. ತಂಗಿ ಆತ್ಮವಿಶ್ವಾಸ ಹೆಚ್ಚಿಸುವ ಹಾಗೆ ಅವಂದೇ ಶೈಲಿಯಲ್ಲಿ ಬುದ್ಧಿ ಹೇಳುತ್ತಿದ್ದ ವಿರಾಜ್. ಆದ್ರೆ ಎಲ್ಲ ಹುಡುಗಿರಿಗೂ ತಿರುಗಿಸಿ ಹೊಡೆಯೋ ಧೈರ್ಯ ಇರಲ್ಲ ಅಲ್ವಾ ಅಣ್ಣ ಎಂದು ಮತ್ತೊಮ್ಮೆ ಅವನಿಗೆ ಸಿರಿ ಜೊತೆಗೆ ಆತ ಕೆಲವೆಡೆ ಮುಗದಂತೆ ವರ್ತಿಸಿದ್ದು ನೆನಪು ಮಾಡಿದ್ಲು. ಮದನ್ ಸಿರಿ ಜೊತೆಗೆ ಆ ದಿನ ತಪ್ಪಾಗಿ ನಡ್ಕೊಂಡಾಗ ಸಿರಿ ಎಷ್ಟು ಹೆದರಿದ್ಲು ಎನ್ನುವುದು ನೆನಪಿಸಿಕೊಂಡ. ಅವನ ಮಾತು ಕೇಳಿ ಮನೆಯವರೆಲ್ಲ ಯಾವಾಗ್ಲೂ ತಪ್ಪು ಕಂಡು ಹಿಡಿತಿದ್ರು. ಆದ್ರೆ ಮೊದಲ ಬಾರಿ ವಿರಾಜ್ ಮಾತು ಸ್ಕೊಳ್ತಾ ನಿಂತಿದ್ರು. ಹಾಗಂತ ತಲೆ ತಗ್ಸಿ ನಡೆಯೋ ಹುಚ್ಚುತನವೂ ಬೇಡ, ನೀನು ತಪ್ಪಿಲ್ಲ ಅಂತ ತಲೆ ಎತ್ತಿ ನಡಿಬೇಕು ಎಂದ. ಆದ್ರೆ ಅಣ್ಣ, ಅವನ್ ಮುಂದೆ ನಾನು ಹೇಗೆ ಎಂದು ಅಳಲು ತೋರಿಕೊಂಡವಳ ಮುಂದೆ ಕುಳಿತು, ಅವನೇನು ಸಿ ಎಮ್ಮ ಪಿ ಎಮ್ಮ, ತಪ್ಪು ಯಾರು ಮಾಡಿದ್ರು ತಪ್ಪೆ ಎಂದವನು ಸಿರಿ ಕಡೆ ನೋಡಿ, ಅದು ನಾನಾದ್ರೂ ತಪ್ಪೆ ಎಂದ. ಅವಳು ಅವನ ಅಚಾನಕ್ಕಾದ ಮಾತಿಗೆ ಅವಕ್ಕಾದಳು. ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ಲೇಬೇಕು. ನೀನ್ ಸತ್ತಿದ್ರೆ ಅವನಿನ್ನೂ ದಿಲ್ದಾರಾಗಿರೋನು. ಆದ್ರೆ ನಿನ್ ತಂದೆ ತಾಯಿ ಅಣ್ಣ ಅತ್ತಿಗೆಗೆ ನಷ್ಟ ಆಗ್ತಿದ್ದಿದ್ದು. ಅತ್ರೆ ತಪ್ಪು ನಿಂದು ಅನ್ಕೊಳ್ತಾರೆ, ತಿರುಗಿಸಿ ಬಿಟ್ರೆ ತಪ್ಪು ಮಾಡೋಕ್ಕೂ ಹೆದರ್ತಾರೆ ಎನ್ನುತ್ತಾ ಧೈರ್ಯ ತುಂಬಿದವನು ಅವಳ ಮುಂದೆ ಕೈ ಚಾಚಿ, ನಡಿ ನನ್ ಜೊತೆ ಎಂದ. ಗಿರಿಜಾ ತಕ್ಷಣ, ಈಗೆಲ್ಲಿಗಪ್ಪ ವೀರು ಎಂದು ಕೇಳಿದಾಗ, ಪರಿಣಯ ಈಗೇನು ಬರ್ತೀಯಾ ಇಲ್ಲ ಕಾರಣ ಕೊಡ್ಬೇಕಾ ನಾನೆಲ್ಲರಿಗೂ? ಹುಬ್ಬು ಗಂಟಿಕ್ಕಿ ಕೇಳಿದ. ಮೊದಲ ಬಾರಿ ತನ್ನಣ್ಣ ಅವಳನ್ನ ಪರಿಣಯ ಎಂದು ಹೆಸರಿಡಿದು ಕರೆದಿದ್ದು ಕಂಡು ಕಣ್ಣರಳಿತು ಆ ಹುಡುಗಿಗೆ. ಅದರಲ್ಲೂ ಇಪ್ಪತ್ತು ವರ್ಷದಲ್ಲಿ ಯಾವತ್ತೂ ಅವಳ ಬಳಿ ನೇರವಾಗಿ ಇಷ್ಟು ಹೊತ್ತು ಮಾತಾಡಿರ್ಲಿಲ್ಲ ವಿರಾಜ್. ಈ ವಿಚಾರಕ್ಕೆ ಅವಳ ಬಳಿ ಬಂದು ಇಷ್ಟು ಕಾಳಜಿಯಿಂದ ಮಾತಾಡಿದ್ದಲ್ಲದೆ ಅವಳ ಮುಂದೆ ಕೈ ಚಾಚಿ ಬಾ ಎಂದು ಕರೆಯುತ್ತಿದ್ದಾನೆ. ಅವಳ ಮನಸ್ಸು ತುಂಬಿ ಬಂತು.
ಈಗ ಅವಳಿಗೆ ಸುಸ್ತಿದೆ ಕಣೋ, ಈ ಸಮಯದಲ್ಲಿ ಅವಳಿಗೆ ರೆಸ್ಟ್ ಬೇಕು ಎಂದು ವರುಣ್ ಕೂಡ ತಡೆಯಲು ಅಡ್ಡಗಾಲಾಕಿದ್ದ. ಆದ್ರೆ ಅವನ ಮಾತಿಗೆ ತಲೆ ಕೊಡದೆ ರೆಸ್ಟ್ ಮಾಡೋ ಹೊತ್ತಲ್ಲ, ಅವನಿಗೆ ರೆಸ್ಟ್ ಇನ್ ಪೀಸ್ ಹೇಳೋ ಹೊತ್ತು. ಅಣ್ಣ ಅಣ್ಣ ಅಂತ ಬೀಗ್ತಿರ್ತ್ಯಾ, ಒಂದ್ಸತಿ ತಂಗಿ ಅಂತ ಮಾತಾಡ್ಸಿಲ್ಲ ಅಂತ ಮನೆ ಕೆಲ್ಸದವ್ರ ಬಳಿ ಎಲ್ಲ ಚಾಡಿ ಹೇಳ್ತ್ಯಾ. ಈಗೇನು ನನ್ ಜೊತೆಗೆ ಬಾ ಅಂದ್ರೆ ಯಾವನೋ ಸ್ಮಗ್ಲರ್ ಜೊತೆಗೆ ಹೋಗ್ಬೇಕಾ ಅನ್ನೋ ರೀತಿ ನೋಡ್ತಿದ್ಯಾ ಎಂದು ಆತ ಮಾತು ಮುಂದುವರಿಸುವ ಮುನ್ನವೇ ಅವಳ ಕೈ ಅವನ ಕೈ ಸೇರಿತ್ತು. ನೀನ್ ಎಲ್ಲಿಗೆ ಕರೆದ್ರು ಬರ್ತೀನಿ ಅಣ್ಣ, ಈ ದಿನ ನಾನ್ ಮರೆಯೋಕ್ಕಾಗದ್ ದಿನ ಎಂದಳು. ಸೂಸೈಡ್ ಅಟೆಂಪ್ಟ್ ಮಾಡಿರೋ ದಿವ್ಸ ಖಂಡಿತ ಮರೆಯೋಕ್ಕಾಗಲ್ಲ ಬಿಡು ಎಂದ. ಎಲ್ಲಿದ್ರೂ ಅವನ ಕೊಂಕು ಮಾತುಗಳಿಗೆ ಕೊನೆ ಇಲ್ಲ. ಆದ್ರೆ ಅವನ ಮಾತನ್ನು ಮನಸಾರೆ ಆಲಿಸುವವರಿಗೆ ಅದ್ಯಾವತ್ತೂ ಕೊಂಕನಿಸದು. ಸೂಸೈಡ್ ಅಟೆಂಪ್ಟ್ ಮಾಡಿದ್ದಕ್ಕಲ್ಲ ಅಣ್ಣ, ಈ ತಂಗಿ ಕೈನ ಮೊದಲ ಬಾರಿ ಕೇಳಿ ಹಿಡಿದು ಧೈರ್ಯ ತುಂಬಿದ್ಯಲ್ಲ, ಅದಕ್ಕೆ ಮರೆಯೋಕ್ಕಾಗದ ದಿವ್ಸ ಅಂದೆ ಎಂದಳು. ಅವಳಿಗೆ ಮೊದಲಿನಿಂದಲೂ ವಿರಾಜ್ ಮೇಲೆ ವಿಪರೀತ ಪ್ರೀತಿ. ಒಂದು ಬಾರಿ ಅಣ್ಣನ ಜೊತೆಗೆ ತಂಗಿಯಾಗಿ ಕಾಲ ಕಳಿಬೇಕು ಎನ್ನುವ ಆಸೆ ಇತ್ತು. ಈ ದಿನ ಅದು ನನಸಾಗ್ತಿದೆ ಅನ್ನೋ ಖುಷಿಯಿಂದ ಹೇಳ್ತಿದ್ಲು. ಅಣ್ಣ ತಂಗಿ ಸಿನಿಮಾನೇ ಎಷ್ಟ್ ಸತಿ ನೋಡಿದ್ಯಾ, ಒಳ್ಳೊಳ್ಳೆ ಡೈಲಾಗ್ ಬಿಡ್ತಿದ್ಯಾ, ನಡಿ ನಡಿ ಕಾರಲ್ಲಿ ಕುಕ್ಕರಿಸು ಎಂದು ಗದರಿದ. ಅವನ ಆ ಮಾತಿಗೂ ಅವಳ ಮೊಗ ಅರಳಿತು. ಹೌದು ಅಣ್ಣ, ನಾನು ಅಣ್ಣ ತಂಗಿ ಸಿನಿಮಾನ ನೂರ್ ಸತಿ ಆದ್ರೂ ನೋಡಿದೀನಿ ಎಂದಳು. ನೂರ ಒಂದನೇ ಸತಿ ನೋಡೋದು ಮಿಸ್ ಮಾಡ್ಕೊಂಡ್ ಸಾಯ್ತಿದ್ದೆ, ಸರಿ ನಡಿ ಎಂದವನು ಅವಳನ್ನ ಮುಂದೆ ಕಳುಹಿಸಿ, ಗ್ರಾನಿ ಅವಳು ಫಿಟ್ ಅಂಡ್ ಫೈನ್ ಆಗಿ ಮನೆಗ್ ಬರ್ತಾಳೆ, ಬಂದಿಲ್ಲ ಅಂದ್ರೆ ನನ್ ಮೇಲೆ ಕಂಪ್ಲೇಂಟ್ ಕೊಡೋ ಕೇಳಿ ಎಲ್ರಿಗೂ, ಈಗ ಇಲ್ಲಿಂದ ಜಾಗ ಖಾಲಿ ಮಾಡ್ಕೊಂಡ್ ಮನೆಗ್ ಹೋಗಿ ಎಂದ. ಮೊಮ್ಮಗನ ಮಾತಿಗೆ ಅಜ್ಜಿ ಆಯ್ತು ಕಣೋ ಹೀರೋ ಎಂದು ಗ್ರೀನ್ ಸಿಗ್ನಲ್ ನೀಡಿತ್ತು. ಅವನೇನು ಮಾಡ್ತಾನೋ ಅನ್ನೋ ಚಿಂತೆಯಲ್ಲಿ ವರುಣ್ ಬೇರೆ ಕಂಗಾಲಾಗಿದ್ದ. ಅವನಿಗೆ ಕೋಪ ಜಾಸ್ತಿ ಎಂದು ಸಿರಿ ಕೂಡ ಕಂಗಾಲಾಗಿ ವಿರಾಜ್ ಜೊತೆಗೆ ನಡೆದಳು. ವರುಣ್ ನೀವು ಕೂಡ ಹೋಗಿ, ಅಲ್ಲೇನ್ ತಪ್ಪಾಗೋದ್ ಬೇಡ ಎಂದು ವರ್ಷ ಕೂಡ ವರುಣ್ನ ಕಳುಹಿಸಿದ್ಲು. ಗಿರಿಜಾಗೆ ಕೊಂಚ ಅಸಮಾಧಾನ. ಧೀರೇಂದ್ರ ಅವರಂತೂ ನಮ್ಮ ಕರ್ಮ ಎನ್ನುವ ಹಾಗೆ ಮುಖ ಮಾಡಿ ಹೋದ್ರು. ಮೊದಲ ಬಾರಿ ಅಣ್ಣನೊಂದಿಗೆ ಕಾರಲ್ಲಿ ಹೋಗ್ತಿರೋದು ಒಂಥರ ಖುಷಿ ಪರಿಗೆ. ಸಮಯ ಸಂದರ್ಭಕ್ಕಿಂತ ಅವಳಿಗೆ ಅಣ್ಣನ ಆಸರೆ ಸಿಕ್ಕ ತೃಪ್ತಿ. ಖುಷಿಯಿಂದ ಕಾರಿನ ಕಡೆಗೆ ಸಾಗಿದ್ಲು. ಇತ್ತ ಅವಳ ಹಿಂದೆ ಹೊರಟಿದ್ದ ವಿರಾಜ್ ಮನ್ಸಲ್ಲಿ ಅದೇನೋ ಕಸಿವಿಸಿಯಾಗಿತ್ತು. ಪರಿ ಪರಿಸ್ಥಿತಿ ಕಂಡು ಯಾಕೋ ಅವನ ಮನಸ್ಸು ಬೇರೇನೋ ವಿಚಾರಕ್ಕೆ ಗೊಂದಲದಲ್ಲಿ ಸಿಲುಕಿತ್ತು. ಆತ ಅವನ ವಿಚಿತ್ರ ಸ್ಟೈಲ್ನಲ್ಲಿ ತಂಗಿಗೆ ಬುದ್ಧಿ ಹೇಳಿದ ವೈಖರಿ ಕಂಡು ಸಿರಿ ಮನಸ್ಸಲ್ಲಿ ವಿಶೇಷ ಸ್ಥಾನ ಗಿಟ್ಟಿಸಿಕೊಂಡಿದ್ದ ಲಂಕಾಧಿಪತಿ. ಮನೆಯವರಿಂದ ದೂರ ಇರೋನು ಮೊದಲ ಬಾರಿ ತಂಗಿ ವಿಚಾರಕ್ಕೆ ಮನೆಯವರ ಆಸರೆಗೆ ನಿಂತಿದ್ದು ವಿಶೇಷ ಎನಿಸಿತ್ತು ಅವಳಿಗೆ. ಅವನೊಂದಿಗೆ ಹೆಜ್ಜೆಯಾಗ್ತಿದ್ಲು. ಇನ್ನೇನು ವಾರ್ಡ್ ಹೊರಗಡೆ ಬಂದು ಬಾಗಿಲಿನತ್ತ ಹೋಗ್ಬೇಕಿತ್ತು ಸಿರಿ. ಆದ್ರೆ ಅವಳ ಕೈ ಹಿಡಿದು ಅಲ್ಲೇ ಯಾರಿಲ್ಲದ ಕಿಟಕಿಗೆ ಒರಗಿಸಿದ ವಿರಾಜ್. ಅವನ ಈ ನಡೆ ಕಂಡು ಕಂಗಾಲಾದಳು ಸಿರಿ. ಅವಳ ಎದೆ ಹೆದರಿಕೆಯಿಂದ ಕೊಳ್ಳಲು ಆರಂಭಿಸಿತು. ಏನ್ ಮಾಡ್ತಾನೋ ಎನ್ನುವ ಗಾಬರಿಯಲ್ಲಿ ಅವಳ ಮುಖ ಕೆಂಪಾಯ್ತು. ಎಲ್ಲಿ ಮತ್ತೆ ಮನೆಯಲ್ಲಿ ನಿಂತಿದ್ದ ಮಾತುಗಳನ್ನ ಮುಂದುವರಿಸುತ್ತಾನೋ ಎಂದು ಹೆದರಿದಳು. ಅವಳ ಸನಿಹಕ್ಕೆ ಬಂದನು. ಆಕೆಗೆ ಉಸಿರಾಡಲು ದಿಗಿಲಾಯ್ತು. ಸರ್, ಏನಿದೆಲ್ಲ? ಇದು ಆಸ್ಪತ್ರೆ ಆಸ್ಪತ್ರೆ ಸರ್ ಎಂದಳು ಉಗುಳು ನುಂಗುತ್ತಾ. ಆದ್ರೆ ಆತ ಏನೂ ಮಾತಾಡುತ್ತಿಲ್ಲ. ಅವಳ ಕಣ್ಣನ್ನೇ ನೋಡ್ತಾ ಮೊಗದ ಬಳಿಗೆ ಬಾಗಿದ. ಸರ್, ಯಾಕಿಷ್ಟು ಹತ್ರ ಬರ್ತಿದ್ದೀರಾ? ನಿಮ್ ತಲೆ ನೆಟ್ಟಗಿದ್ಯಾ? ಅಲ್ಲಿ ಪರಿ ಹೊರಗಡೆ ಕಾರ್ ಹತ್ರ ಕಾಯ್ತಿರ್ತಾಳೆ, ನೀವೇನು ಹೀಗೆ ಎಂದು ಆಕೆ ಇನ್ನು ಮಾತು ಮುಂದುವರಿಸುವ ಮುನ್ನವೇ ಅವಳ ತುಟಿ ಬಳಿ ಬಾಗಿದ. ಅಲ್ಲಿ ಸಾಚ ಎನ್ನುವ ಹಾಗೆ ಮಾತಾಡಿ ಇದೇಕೆ ಈ ರೀತಿ ಆಡ್ತಿದ್ದಾನೆ ಮನ್ಸಲ್ಲೇ ಬೈಕೊಂಡ್ಲು. ಹಾಗೆ ಹೆದರಿ ಮೊಗ ಪಕ್ಕಕ್ಕೆ ತಿರುಗಿಸಿಕೊಂಡು ಸೆರಗನ್ನ ಗಟ್ಟಿಯಾಗಿ ಹಿಡಿದು ಕಣ್ಮುಚ್ಚಿದಳು. ತಕ್ಷಣ ಅವಳ ಕಿವಿಯಲ್ಲಿ Iam Sorry ಮಂಡೋದರಿ ಎನ್ನುವ ಅವನ ಜೇನಂತ ಧ್ವನಿ ಇಂಪಾಗಿ ಕೇಳಿತ್ತು. ಮುಚ್ಚಿದ ಕಣ್ತೆರೆದವಳು ಮೆಲ್ಲಗೆ ಅವನ ಕಡೆ ನೋಡಿದಳು. ಯಾವಾಗ್ಲೂ ವ್ಯಂಗ್ಯದ ನೋಟವೋ ಕೆಣಕುವ ಕೆಂಡಮೆಯ ನೋಟವೋ ಕಾಣ್ತಿತ್ತು. ಆದ್ರೆ ಇಂದು ಪ್ರಶಾಂತತೆಯ ತಣ್ಣನೆಯ ನೋಟ ಕಂಡಿತ್ತವಳಿಗೆ. ಸಾರಿ ಯಾಕೆ ಸರ್ ಎಂದಳು ನೇರ ದೃಷ್ಟಿ ನೆಟ್ಟಿ. ಸಮಾಜದಲ್ಲಿ ಏನೇ ಮಾಡಿದ್ರು ಎಲ್ಲರ ದೃಷ್ಟಿ ಅಮಾಯಕ ಹೆಣ್ಮಕ್ಳ ಮೇಲೆ ಹಾರುತ್ತೆ ಅಂತ ಇವತ್ತು ಗೊತ್ತಾಯ್ತು. ಕೆಲ ಹೆಣ್ಮಕ್ಳು ವಿರೋಧಿಸಿ ಪ್ರತಿರೋಧಿಸುವಷ್ಟು ಶಕ್ತಿವಂತರಾಗಿರ್ತಾರೆ. ಇನ್ ಕೆಲವರು ಮಾನ ಮರ್ಯಾದೆ ಅಂತ ಸಾಯೋಕ್ಕೂ ತಯಾರಾಗಿರ್ತಾರೆ. ಹುಡುಗಿಯರನ್ನ ಬಣ್ಣದ ಚಿಟ್ಟೆ ರೀತಿ ನೋಡ್ತಿದ್ದೆ, ಆದ್ರೆ ಫಾರ್ the first time ಅದು ತಪ್ಪು ಅನ್ನಿಸ್ತಿದೆ. ಅವ್ರು ಎಷ್ಟು ಹಿಂಸೆ ಅನುಭವಿಸ್ತಾರೆ, ಎಷ್ಟೆಲ್ಲ ಆಲೋಚನೆ ಮಾಡ್ತಾರೆ ಅಂತ ಇವತ್ತು ಗೊತ್ತಾಯ್ತು ನಂಗೆ. ಬರೀ ಒಂದ್ ಮುತ್ತಿಗೆ ಸಾಯೋಕ್ ಹೊರಟಿದ್ದು ಮಾನಕ್ಕಾಗಿ ಹುಡುಗಿರು ಪ್ರಾಣ ಕೂಡ ಬಿಡ್ತಾರೆ ಅಂತ ಗೊತ್ತು ಮಾಡಿಸ್ತು. ಹುಡುಗಿ ಒಪ್ಪಿಗೆ ಇಲ್ಲದೆ ಮುತ್ತು ಕೊಟ್ರೆ ಅವಳ ಮನಸ್ಥಿತಿ ಏನಾಗುತ್ತೆ ಅಂತ ಗೊತ್ತಾಯ್ತು. ನಿಂಗೆ ಇಷ್ಟ ಇಲ್ಲದೆ ಎರಡು ಸತಿ ಕಿಸ್ ಮಾಡಿದ್ದೀನಲ್ಲ, ಆಗ ನಿನಗೂ ಇದೇ ರೀತಿ ಕಷ್ಟ ಆಗಿರುತ್ತೆ ಅಲ್ವಾ? ನಿಂಗೆ ಇಷ್ಟ ಇಲ್ಲ ಅಂದರೂ ತುಂಬ ಮುಜುಗರ ತರುವ ಸಂದರ್ಭ ಸೃಷ್ಟಿ ಮಾಡಿದ್ದೀನಿ, ತುಂಬ ಹಿಂಸೆ ಮಾಡಿದ್ದೀನಿ. ಅವ್ನು ಯಾರೋ ಮಾಡಿದ್ದು ತಪ್ಪು ಅಂತ ಆ್ಯಕ್ಷನ್ ತಗೊಳ್ಳೋ ಮುಂಚೆ ನಾನು ಸರಿಗಿರಬೇಕು ಅಲ್ವಾ? ನಾನೇ ಸರಿಗಿಲ್ಲ ಅಂದರೆ ಅವ್ನು ಯಾವನಿಗೋ ಹೇಗೆ ಶಿಕ್ಷೆ ಕೊಡಲಿ? ಅದಕ್ಕೆ ಪ್ಲೀಸ್ ಪನಿಷ್ ಮೀ ಮಂಡೋದರಿ ಎಂದವನ ನೋಡಿ ಅಚ್ಚರಿ ಆಯಿತು ಅವಳಿಗೆ. ಜ್ಞಾನಿ ಯಾವಾಗಲೂ ಹೇಳ್ತಾರೆ, ಅಧಿಪತಿಯಾದವನು ಮೊದಲು ನೆಟ್ಟಗಿರ್ಬೇಕು, ಆಮೇಲೆ ಬೇರೆಯವರ ಕಡೆ ಬೆಟ್ಟು ಮಾಡಿ ತೋರಿಸಬಹುದು ಅಂತ. ಇಲ್ಲ ಅವನಿಗೆ ಶಿಕ್ಷೆ ನೀಡುವ ಅಧಿಕಾರವೇ ಇಲ್ಲ ಅಂತ. ನಾನೇ ಸರಿಗಿಲ್ಲದೆ ಬೇರೆಯವರಿಗೆ ಹೇಗೆ ಪನಿಷ್ ಮಾಡಲಿ? ಅದಕ್ಕೆ ನೀನ್ ನನಗೆ ಶಿಕ್ಷೆ ಕೊಡ್ತೀಯಾ ಮಂಡೋದರಿ ಎಂದು ಮೆತ್ತಗೆ ಕೇಳಿದ. ಅವನ ಈ ನಡತೆ ಅವಳ ಮನಸ್ಸಿಗೆ ತುಂಬಾ ಹಿಡಿಸ್ತು. ತನ್ನ ತಪ್ಪು ತಿದ್ದಿಕೊಂಡು ನಂತರ ಇನ್ನೊಬ್ಬರಿಗೆ ಶಿಕ್ಷೆ ಕೊಡ್ಬೇಕೆಂದುಕೊಂಡು ಆತ ಶಿಕ್ಷೆ ಕೇಳಿದ್ದು ಅವಳ ಮನಸ್ಸಿಗೆ ಇಷ್ಟವಾಗಿತ್ತು. ಅವನನ್ನೇ ನೋಡ್ತಾ ನಿಂತಿದ್ಲು. ನೀನೇನ್ ಶಿಕ್ಷೆ ಕೊಟ್ರು I am ready with that Mandodari, once again I am sorry ಎಂದವನ ಕ್ಷಮೆ ಕೇಳಿದ ಪರಿಗೆ ಹುಡುಗಿ ಮನ್ಸಾರೆ ಪರವಾಗಿಲ್ಲ ಸರ್ ಎನ್ನುವ ಹಾಗೆ ನೋಟ ಬೀರಿದ್ಲು. ಮಂಡೋದರಿ, ನಿನ್ ಪರ್ಮಿಷನ್ ಇಲ್ಲದೆ ಕಿಸ್ ಮಾಡಿದ್ದಕ್ಕೆ ಪನಿಷ್ ಮಾಡ್ತೀಯಾ ತಾನೆ ಎಂದು ಮತ್ತೊಮ್ಮೆ ಕೇಳಿದವನ ನೋಡಿ ಆಕೆ ಇನ್ನೇನು ಬಾಯಿ ತೆರೆಯಬೇಕು, ಅವನ ಮೊಬೈಲ್ಗೆ ವರುಣ್ ಕರೆ ಬಂದಿತ್ತು. ಕಾಲೇಜ್ ಕಡೆಗೆ ಹೋಗೋಣ ಎಂದವನು ಎಲ್ಲಿಗೆ ಹೋದ್ನೋ ಎಂದು ಕರೆ ಮಾಡಿದ್ದು ಕಂಡು, ತುಂಬಾ ಮಾತಾಡಬೇಕು ಅನ್ನಿಸ್ತಿದೆ ಮಂಡೋದರಿ, ಆದರೆ ಟೈಮ್ ಇಲ್ಲ. ಆ ಕೆಲಸ ಮುಗಿಸ್ಬಂದು ನೀನು ಕೊಡೋ ಶಿಕ್ಷೆಗೆ ರೆಡಿ ಇರ್ತೀನಿ. ಮನೆಗೆ ಹೋಗು, ಹರಿಗೆ ಕಾಲ್ ಮಾಡಿ ಹೇಳ್ತೀನಿ, ಡ್ರಾಪ್ ಮಾಡ್ತಾನೆ ಎಂದವನ ಮಾತಿಗೆ ನಾನು ಬರ್ತೀನಿ ಸರ್ ಎಂದಳು. ಬೇಡ ಎನ್ನಲು ಅವನಿಗೂ ಮನ್ಸಾಗ್ಲಿಲ್ಲ. ನಕ್ಕು, ಮೊದಲನೇ ಸಲ ಸಾರಿ ಕೇಳಿದೆ, ಸೋತೆ, ಬಟ್ ಸ್ಟಿಲ್ ಏನೋ ಗೆದ್ದಂತ ಖುಷಿ ಆಗ್ತಿದ್ಯಲ್ಲ ಎಂದುಕೊಂಡು, ನಾನು ಸಾರಿ ಕೇಳಿದ ಮೊದಲನೇ ವ್ಯಕ್ತಿ ನೀನ ಕಣೆ, ಹಬ್ಬ ಮಾಡ್ಕೊ, ನಿನ್ನ ನಿಂಬೆ ಹುಳಿ ವರ್ಕ್ ಆಗ್ತಿದೆ ಸಂಪೂರ್ಣವಾಗಿ ಎಂದು ಮುಂದೆ ಸಾಗಿದ. ಅಲ್ಲೂ ಅವನ ಶೈಲಿ ಬಿಟ್ಟು ಕೊಟ್ಟಿರ್ಲಿಲ್ಲ ಅವನು. ಅವಳ ಮನಸ್ಸಿಗೆ ಒಂಥರ ಇಷ್ಟವಾಗಿತ್ತು. ಅವನನ್ನು ಹಿಂಬಾಲಿಸುತ್ತಾ, ನಂಗೊತ್ತು ಲಂಕಾಧಿಪತಿಗಳೇ, ನಿಂಬೆ ಹುಳಿ ಈ ಹುಲಿ ಮೇಲೆಲ್ಲ ಪ್ರಭಾವ ಬೀರೋದಿಲ್ಲ ಅಂತ ಎಂದುಕೊಂಡು ತುಟಿ ಅರಳಿಸಿದಳು. ಆದ್ರೆ ಅವಳಿಗೆ ಗೊತ್ತಿಲ್ಲ ಈ ಲಂಕಾಧಿಪತಿ ಶಿಕ್ಷೆ ಕೊಡೋಕೆ ಹೊರಟಿರೋದು ಬೇರೆ ಯಾರಿಗೂ ಅಲ್ಲ, ತನ್ನ ತಮ್ಮನಿಗೆ ಎಂದು. ಮುಂದೆ ಲಂಕಾಧಿಪತಿ ಅಂತೂ ಇಂತೂ ಸಾರಿ ಕೇಳ್ಬಿಟ್ಟ. ಅಧಿಪತಿಯಾಗೋಕೆ ಬೇಕಿರೋ ಗುಣ ಮೆಚ್ಚದಿರುವಳೆ ನಮ್ಮ ಮಂಡೋದರಿ. ಸಂಚಿಕೆ ಹೇಗಿತ್ತು ತಪ್ಪದೇ ಅಭಿಪ್ರಾಯ ತಿಳಿಸಿ ಆಯ್ತಾ? ಸಿಗುವ, thank you.
Share, comment ಮಾಡೋದು ಮರೆಯದಿರಿ.